ಶ್ರಾವಣ ಮಾಸದಲ್ಲಿ ಬರುವಂಥ ಮೊದಲ ಮೊದಲ ಹಬ್ಬಗಳಲ್ಲೊಂದು ನಾಗರಪಂಚಮಿ. ನಾಗರ ಆರಾಧನೆ ಬಹಳ ಪ್ರಾಚೀನತಮವಾದಂಥ ಒಂದು ಆರಾಧನೆ. ಹಾವುಗಳನ್ನು ಕಂಡು ಹೆದರ್ಕೊಂಡು ಅಸಹ್ಯ ಪಡೋದು, ಅದನ್ನು ಒಂಥರ ವಿಲೇನ್ ಥರ ನೋಡೋದು ಖಂಡಿತವಾಗಿ ಭಾರತೀಯ ಸಂಸ್ಕೃತಿ ಅಲ್ಲ. ಹಾವಿನ ಬಗ್ಗೆ ನಮ್ಮ ಸಂಸ್ಕೃತಿಯಲ್ಲಿರೋದು ಬಹಳ ಪೂಜ್ಯವಾದ ಭಾವ. ಹಾವನ್ನು ಹಿಡ್ಕೊಂಬಂದು ಅದಕ್ಕೆ ಹಲ್ ಕಿತ್ತುಬಿಟ್ಟು ಹಾಲು ಕೊಡಿ ಹಾಲು ಕೊಡಿ ಅಂತ ಕುಡಿಸಿ ನಾವೇನೋ ಪುಣ್ಯ ಪಡ್ಕೊಳ್ತೀವಿ ಅನ್ನೋ ಒಂದು ಮೌಢ್ಯಕ್ಕೆ ಇವತ್ತು ಇಳಿದಿದ್ದೀವಿ. ಹಾಗೆ ಮಾಡಬಾರ್ದು. ಒಂದು ನಾಗರ ಬಿಂಬ ಇಟ್ಕೊಂಡು ಸಾಂಕೇತಿಕವಾಗಿ ಮೂರು ತೊಟ್ಟು ಹಾಲು ಹಾಕಿದ್ರು ಸಾಕು. ನಮ್ಮ ಪ್ರತಿಯೊಬ್ಬರ ವ್ಯಕ್ತಿತ್ವದಲ್ಲೂ ಪಂಚಪ್ರಾಣಾತ್ಮಕವಾದಂಥ ಕುಂಡಲಿನಿ ಶಕ್ತಿ ಇದೆ. ಅದು ಪ್ರಾಣಾಪಾನ ಉದಾನ ವ್ಯಾನ ಸಮಾನಗಳಾಗಿ ಕೆಲಸ ಮಾಡ್ತಾ ಇದೆ. ಆ ಪಂಚ ಪ್ರಾಣಾತ್ಮಕವಾದಂಥ ನಮ್ಮೊಳಗಿರುವಂಥ ಚೈತನ್ಯ ಯಾವುದಿದೆ ಅದನ್ನು ನಾವು ನಾಗಪ್ಪ, ನಾಗೇಶ್ವರ ಅಂತ ಭಾವಿಸಿ ಅಲ್ಲಿ ಪೂಜೆ ಮಾಡ್ತೀವಿ. ನಮಸ್ಕಾರ. ಶ್ರಾವಣ ಮಾಸದಲ್ಲಿ ಬರುವಂಥ ಮೊದಲ ಮೊದಲ ಹಬ್ಬಗಳಲ್ಲೊಂದು ನಾಗರಪಂಚಮಿ. ಕೆಲವರು ನಾಗರ ಚತುರ್ಥಿಯನ್ನು ಕೂಡ ಮಾಡ್ತಾರೆ. ಈ ನಾಗರಪಂಚಮಿ ತುಂಬ ವಿಶಿಷ್ಟವಾದದ್ದು. ನಾಗರ ಆರಾಧನೆ ಬಹಳ ಪ್ರಾಚೀನತಮವಾದಂಥ ಒಂದು ಆರಾಧನೆ. ಹಾವುಗಳನ್ನು ಕಂಡು ಹೆದರ್ಕೊಂಡು ಅಸಹ್ಯ ಪಡೋದು, ಅದನ್ನು ಒಂಥರ ವಿಲೇನ್ ಥರ ನೋಡೋದು ಖಂಡಿತವಾಗಿ ಭಾರತೀಯ ಸಂಸ್ಕೃತಿ ಅಲ್ಲ. ಈ ಜಗತ್ತಲ್ಲಿರುವಂಥ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು, ಕೀಟಗಳು, ಕ್ರಿಮಿಗಳು ಎಲ್ಲಕ್ಕೂ ಕೂಡ ಮನುಷ್ಯರಿಗಿರೋ ಅಷ್ಟೇ ಅಧಿಕಾರ ಇದೆ ಬದುಕೋದಕ್ಕೆ. ಅವು ಅವುಗಳ ಸ್ವಭಾವದಂತೆ ಅವರವರು ಪ್ರವರ್ತಿಸುತ್ತವೆ. ರಕ್ಷಣೆಗಾಗಿ, ಆತ್ಮರಕ್ಷಣೆಗಾಗಿ ಅದು ನಮಗೆ ತೊಂದರೆ ಕೊಡ್ಬೋದೇ ಹೊರತು ಮನುಷ್ಯ ಹೋಗಿ ಹೋಗಿ ಪ್ರಾಣಿಗಳಿಗೆ ತೊಂದರೆ ಕೊಡೋ ಹಾಗೆ ಪ್ರಾಣಿಗಳು ಖಂಡಿತ ಮನುಷ್ಯರಿಗೆ ಕೊಡೋದಿಲ್ಲ. ಇರಲಿ, ಒಟ್ಟಿನಲ್ಲಿ ಆ ಹಾವಿನ ಬಗ್ಗೆ ನಮ್ಮ ಸಂಸ್ಕೃತಿಯಲ್ಲಿರೋದು ಬಹಳ ಪೂಜ್ಯವಾದ ಭಾವ. ಯಾಕೆ ಅಂದರೆ ಒಂದು ಆ ಹಾವುಗಳನ್ನು ಹಾವುಗಳನ್ನು ಭಯ ಪಡದೆ ಅದನ್ನು ಗೌರವದಿಂದ ಕಾಣುವಂಥದ್ದು ಒಂದು ಕಾರಣ. ಜೊತೆಗೆ ಹಾವುಗಳ ಜೊತೆಗೆ ನಾವು ಬದುಕಬೇಕಾದ್ರೆ ಅವುಗಳ ಸ್ವಭಾವನ ನಾವು ಅರಿತು ನಾವು ಹುಷಾರಾಗಿರಬೇಕು, ಅವುಗಳಿಗೂ ತೊಂದರೆ ಕೊಡಬಾರ್ದು. ಈ ಒಂದು ನೀತಿ ಬಹುಶಃ ಈ ನಾಗರ ಪಂಚಮಿಯ ಹಿನ್ನೆಲೆಯಲ್ಲಿದೆ ಅಂತ ಹೇಳ್ಬೋದು. ನಾವು ಕಂಡು ಕಂಡಲ್ಲಿ ಹಾವನ್ನು ಹಿಡ್ಕೊಂಬಂದು ಅದಕ್ಕೆ ಹಲ್ ಕಿತ್ತುಬಿಟ್ಟು ಹಾಲು ಕೊಡಿ ಹಾಲು ಕೊಡಿ ಅಂತ ಕುಡಿಸಿ ನಾವೇನೋ ಪುಣ್ಯ ಪಡ್ಕೊಳ್ತೀವಿ ಅನ್ನೋ ಒಂದು ಮೌಢ್ಯಕ್ಕೆ ಇವತ್ತು ಇಳಿದಿದ್ದೀವಿ. ಹಾಗೆ ಮಾಡಬಾರ್ದು, ಅದು ತಪ್ಪು. ಎಲ್ಲೂ ಆ ಥರ ಹೇಳಿಲ್ಲ. ಹುತ್ತಕ್ಕೆ ಹಾಲು ಎರೆದ್ರೂ ಕೂಡ ರಾಶಿಗಟ್ಟಲೆ ಹಾಲು ಸುರಿದು ಆ ಹುತ್ತವೇ ಕರ್ಗೋಗೋ ಹಾಗೆ ಮಾಡಿ ಒಳಗಡೆ ಆ ಹಾವಿದ್ರೆ ಪಾಪ ಆ ಒದ್ದೆಯಲ್ಲಿ ಚಡಪಡಿಸೋದು ಹಾಗೆಲ್ಲ ಏನೇನೋ ಮಾಡೋಕ್ಕೆ ಹೋಗಬಾರ್ದು. ಒಂದು ತೊಟ್ಟು ಸಾಂಕೇತಿಕವಾಗಿ ಮೂರು ತೊಟ್ಟು ಹಾಲು ಹಾಕಿದ್ರು ಸಾಕು. ಅದನ್ನು ಮನೆಯಲ್ಲೂ ಕೂಡ ನಾವು ಒಂದು ನಾಗರ ಬಿಂಬ ಇಟ್ಕೊಂಡು ಅಥವಾ ಒಂದು ಅಡಕೆ ಚೂರಿಟ್ಬಿಟ್ಟು ಅಥವಾ ಶಿವಲಿಂಗದ ಮೇಲೆ, ಏಕೆಂದರೆ ನಾಗಾಭರಣ ಅಲ್ವೇ ಶಿವ, ಅದಕ್ಕೂ ಮಾಡ್ಬೋದು, ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಮೂರ್ತಿಗೆ ಮಾಡ್ಬೋದು. ಸ್ವಲ್ಪ ಒಂದೊಂದು ಮೂರು ಚೂರು ಹಾಲನ್ನು ಅಲ್ಲಿ ಹಾಕಿದ್ರು ಕೂಡ ನಾವು ಸಾಕು.
ಈ ಥರ ತನಿ ಎರೆಯೋದು ಅಂತ ಹೇಳ್ತೀವಿ ನಾಗರ ಪಂಚಮಿಯ ದಿನ. ಯಾಕೆ ಹೀಗೆ ಮಾಡ್ತೀವಿ ಅಂತಂದರೆ, ಪಂಚ ಫಣಿಯ ಹಾವು, ಐದು ಹೆಡೆ ಇರುವಂಥ ಹಾವನ್ನು ನಾಗಪ್ಪನನ್ನು ನಾವು ಪೂಜೆ ಮಾಡ್ತೀವಿ. ಸಾಮಾನ್ಯ ಹಾವುಗಳು ಯಾವುದಕ್ಕೂ ಐದು ಹೆಡೆ ಇರೋದಿಲ್ಲ. ಅಲ್ಲೇ ಗೊತ್ತಾಗತ್ತೆ ಇದು ಕೇವಲ ಸಾಮಾನ್ಯ ಹಾವಿನ ಪೂಜೆ ಅಲ್ಲ, ಇದೊಂದು ತತ್ವದ ಪೂಜೆ ಅಂತ. ನಮ್ಮ ಪ್ರತಿಯೊಬ್ಬರ ವ್ಯಕ್ತಿತ್ವದಲ್ಲೂ ಪಂಚ ಪ್ರಾಣಾತ್ಮಕವಾದಂಥ ಕುಂಡಲಿನಿ ಶಕ್ತಿ ಇದೆ. ಅದು ಪ್ರಾಣಾಪಾನ ಉದಾನ ವ್ಯಾನ ಸಮಾನಗಳಾಗಿ ಕೆಲಸ ಮಾಡ್ತಾ ಇದೆ. ನಮ್ಮ ದೇಹ ಎಷ್ಟು ಮುಖ್ಯನೋ, ದೇಹದೊಳಗೆ ಎಲೆಕ್ಟ್ರಿಸಿಟಿ ಥರ ಈಗ ಗ್ಯಾಜೆಟ್ ಇದೆ, ಗ್ಯಾಜೆಟಲ್ಲಿ ನಾವು ಚಾರ್ಜ್ ಇಲ್ಲದೆ ಹೋದರೆ ಅದು ಕೆಲಸ ಮಾಡಲ್ವಲ್ಲ, ಹಾಗೆ ನಮ್ಮ ದೇಹದಲ್ಲಿ ಆತ್ಮವಿದೆ. ಅದು ನಮ್ಮ ಅದು ಸಿಮ್ ಕಾರ್ಡ್ ಇದ್ದಂಗೆ ಮೊಬೈಲಲ್ಲಿ ದೇಹ ಮೊಬೈಲ್ ಹ್ಯಾಂಡ್ಸೆಟ್ ಇದ್ದ ಹಾಗೆ ಚಾರ್ಜ್ ಬೇಕಲ್ಲ, ಆ ಚಾರ್ಜ್ ಒಂದು ಶಕ್ತಿ, ಒಂದು ಎನರ್ಜಿ, ವಾಯುಗಳು ನಮ್ಮಲ್ಲಿ ಕೆಲಸ ಮಾಡುತ್ತವೆ. ಅವುಗಳನ್ನು ಪಂಚ ಪ್ರಾಣಗಳು ಅಂತ ಹೇಳ್ತಾರೆ. ಒಂದು ಉಸಿರಾಟಕ್ಕೆ, ಇನ್ನೊಂದು ನಮ್ಮ ಜೀರ್ಣಶಕ್ತಿಗೆ, ಇನ್ನೊಂದು ನಾವು ಎದ್ದೇಳೋದು, ಕೂತ್ಕೊಳ್ಳೋದು, ಓಡಾಡೋದು, ಬ್ಯಾಲೆನ್ಸ್ಗೆ, ನಮ್ಮ ರಕ್ತ ಸಂಚಾರಕ್ಕೆ, ಒಟ್ಟಿನಲ್ಲಿ ನಮ್ಮ ದೇಹದ ಹಲವಾರು ಚಟುವಟಿಕೆಗಳಿಗೆ ಬೇಕಾದಂಥ ಎನರ್ಜಿಯನ್ನು ಪಂಪ್ ಮಾಡುವಂಥ ಶಕ್ತಿಗಳು, ತಾವೇ ತಾವಾಗಿ ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡುವಂಥ ಶಕ್ತಿಗಳನ್ನು ಪ್ರಾಣಗಳು ಅಂತ ಹೇಳ್ತೀವಿ. ಹಾಗೆ ನಾವು ಊಟ ಮಾಡುವಾಗ ದೇಹಕ್ಕೆ ಸೇರೋ ಹಾಗೆ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತ ಕೂಡ ಹೇಳ್ತೀವಿ. ನಮ್ಮ ಪಂಚಪ್ರಾಣಗಳಿಗೂ ಈ ಆಹಾರದ ಸತ್ವ ಹೋಗಿ ಅವುಗಳು ಚೆನ್ನಾಗಿರಲಿ ಅಂತ. ಆ ಪಂಚಪ್ರಾಣಾತ್ಮಕವಾದಂಥ ನಮ್ಮೊಳಗಿರುವಂಥ ಚೈತನ್ಯ ಯಾವುದಿದೆ ಅದನ್ನು ನಾವು ನಾಗಪ್ಪ, ನಾಗೇಶ್ವರ ಅಂತ ಭಾವಿಸಿ ಅಲ್ಲಿ ಪೂಜೆ ಮಾಡ್ತೀವಿ. ಹಾಗೆ ನಮ್ಮೆಲ್ಲರಲ್ಲೂ ಸುಷುಮ್ನ ನಾಡಿಯ ಕೆಳಭಾಗದಲ್ಲಿ ಕುಂಡಲಿನಿ ಶಕ್ತಿ, ಜಾಗೃತ ಶಕ್ತಿ ಇದೆ. ಅದು ಸುರುಳಿ ಸುತ್ತಕೊಂಡಿರುವ ಹಾವಿನಂತೆ ಮಲಗಿರುತ್ತೆ ಅಂತ ಶಾಕ್ತ ತಂತ್ರಗಳು ಅವೆಲ್ಲ ಹೇಳುತ್ತವೆ. ಅಂಥ ಆ ಕುಂಡಲಿನಿ ಸ್ವರೂಪದ ಪೂಜೆ ಕೂಡ ಈ ನಾಗಪ್ಪನ ಪೂಜೆಯಾಗಿದೆ. ಆ ನಾಗದೇವತೆ ನಮ್ಮನ್ನೆಲ್ಲ ರಕ್ಷಿಸಲಿ ಅಂತ ಹೇಳಿ ನಾವು ವಿಶೇಷವಾಗಿ ಪೂಜೆ ಮಾಡ್ತೀವಿ. ಜೊತೆಗೆ ಅವನು ಜಾಗೃತವಾಗಲಿ, ಅಂದರೆ ನಮ್ಮ ಪ್ರಜ್ಞೆ ಜಾಗೃತವಾಗಲಿ, ನಮ್ಮ ಕುಂಡಲಿನಿ ಜಾಗೃತವಾಗಲಿ, ನಮ್ಮ ಪಂಚ ಪ್ರಾಣಗಳು ಚೆನ್ನಾಗಿ ಸುಷ್ಟವಾಗಿ ಕೆಲಸ ಮಾಡಲಿ ಅಂತನ್ನುವ ಹಲವಾರು ಹಾರೈಕೆಗಳು ಈ ನಾಗರ ಪೂಜೆಯ ಜೊತೆಗೆ ಸೇರ್ಕೊಂಡ್ಬಿಟ್ಟಿವೆ. ಇನ್ನು ಕರ್ನಾಟಕದಲ್ಲಿ ನಾಗರ ಪಂಚಮಿ ಮಾಡುವಾಗ ಈ ಕಡೆ ಪ್ರಾಂತದಲ್ಲಿ ನಾವು ವಿಶೇಷವಾಗಿ ಬೆಳಗ್ಗೆ ಬೆಳಗ್ಗೆ ನಮ್ಮ ಬಾಗಿಲ ಪಕ್ಕದ ಗೋಡೆಯಲ್ಲಿ ಅರಿಶಿನ ಕುಂಕುಮಗಳಲ್ಲಿ ನಾಗಪ್ಪ ಮತ್ತು ನಾಗರಾಣಿಯನ್ನು ರಚಿಸ್ತೀವಿ. ಅದಕ್ಕೆ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಮಾಡ್ತೀವಿ. ಮನೆ ಬಾಗಿಲಲ್ಲಿದ್ದು ಸದಾ ನಮ್ಮನ್ನು ಕಾಯಪ್ಪ ಅಂತನ್ನುವ ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗೆ ವಿಶೇಷವಾಗಿ ಕೋಳ್ಕೊಟ್ಟೆ ಅಥವಾ ಯಾವುದನ್ನ ಹಸಿಗಡುಬು ಅಂತ ಹೇಳ್ತೀವಲ್ಲ, ಅಕ್ಕಿ ಹಿಟ್ಟಲ್ಲಿ ಮಾಡುವಂತಹ ಒಂದು ಹಸಿಗಡುಬು ಏನಿದೆ ಅಲ್ಲ, ಅದನ್ನು ನಾವು ಖಾರದ್ದೊಂದು ಮತ್ತು ಸೀದೊಂದು ಮಾಡುವಂಥದ್ದು ತುಂಬ ವಿಶೇಷವಾದದ್ದು. ನಾಗರ ಪೂಜೆ ಮಾಡುವಂಥದ್ದು, ಹುತ್ತಕ್ಕೆ ಹಾಲು ತೆನೆ ಹಾಕುವಂಥದ್ದು, ಹಾಗೂ ನಾವು ಬಂಧು ಬಳಗಗಳನ್ನು ಕರೆಯುವಂಥದ್ದು. ಸಾಮಾನ್ಯವಾಗಿ ಸಾವಿಗೆ ಮಾಡೋದಿಲ್ಲ, ಹಾವಿನ ಆಕಾರದಲ್ಲಿದೆ ಆವತ್ತು ಬೇಡ ಅಂತ ಅದನ್ನು ಮಾಡೋದಿಲ್ಲ. ಹೀಗೆ ನಾಗರಪಂಚಮಿ ಒಂದು ವ್ರತವಾಗಿದೆ, ಪೂಜೆಯಾಗಿದೆ. ಇದರಲ್ಲಿ ಹೆಚ್ಚಾಗಿ ವ್ರತಾಂಶಗಳೇ ಇವೆ.
ಸಾಯಂಕಾಲದ ಹೊತ್ತು ಯಾರು ಸಚ್ಚಾರಿತ್ರ್ಯ ಸಂಪನ್ನರಾದ ದಂಪತಿಗಳನ್ನು ಕರೆದು ನಾಗೇಶ್ವರ ನಾಗರಾಣಿಯರ ಭಾವದಲ್ಲಿ ಅವ್ರಿಗೆ ತಾಂಬೂಲಾದಿಗಳನ್ನು ಕೊಡುವಂಥದ್ದು ಕೂಡ ಕ್ರಮ ಉಂಟು. ಹೀಗೆ ನಾವು ನಾಗರ ಪಂಚಮಿನ ವಿಶೇಷವಾಗಿ ಆರಾಧಿಸ್ತೀವಿ. ಇಡೀ ಭಾರತದಲ್ಲಿ ಎಲ್ಲ ವರ್ಗಗಳಲ್ಲೂ, ಅಂದರೆ ಭಾರತ ಮೂಲದ ಮತ ಪಂಗಡಗಳು, ಆಚೆಯಿಂದ ಆಕ್ರಮಣಕಾರರಿಂದ ಬಂದಿದ್ದಲ್ಲಿ ಇದೆಲ್ಲ ಇಲ್ಲ, ಅವ್ರಿಗಿರೋದು ದ್ವೇಷ ಹಾವಿನ ಮೇಲೆ. ಆದರೆ ಇಲ್ಲಿ ಹುಟ್ಟಿ ಬೆಳೆದಂಥ ಮೂಲ ಮತಗಳು ಏನಿವೆ ಆ ಅಂತಹ ಎಲ್ಲ ಮತ ಪಂಗಡಗಳು, ಅದು ವೈದಿಕವಾಗಲಿ, ಆಗಮವಾಗಲಿ, ತಾಂತ್ರಿಕವಾಗಲಿ, ಜಾನಪದವಾಗಲಿ ಅಥವಾ ವನ್ಯವಾಗಲಿ, ಟ್ರೈಬಲ್ ಆಗಲಿ, ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿ ನಾಗ ದೇವತೆಯಲ್ಲಿ ಭಕ್ತಿ ಇರೋದನ್ನು ನೋಡ್ತೀವಿ. ಒಂದಲ್ಲ ಒಂದು ರೂಪದಲ್ಲಿ, ಒಂದಲ್ಲ ಒಂದು ಕಾಲದಲ್ಲಿ, ಒಂದಲ್ಲ ಒಂದು ಸಂದರ್ಭದಲ್ಲಿ ನಾಗದೇವರ ಆರಾಧನೆಯನ್ನು ಮಾಡುವಂಥದ್ದುಂಟು. ನಮ್ಮ ಕರ್ನಾಟಕದಲ್ಲಿ ಘಾಟಿ ತುಂಬ ಪ್ರಸಿದ್ಧ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ತುಂಬ ಪ್ರಸಿದ್ಧ. ಹೀಗೆ ನಾಗರ ಕ್ಷೇತ್ರಗಳು ಹಲವಾರು ಜಾಗಗಳಲ್ಲಿ ಭಾರತದಾದ್ಯಂತ ಇವೆ. ಅಲ್ಲಿಗೆಲ್ಲ ಹೋಗಿ ಭೇಟಿ ಆಗ್ಬೋದು, ನಾವು ದರ್ಶನ ಮಾಡ್ಬೋದು, ಅಥವಾ ನಮ್ಮ ಮನೆಯಲ್ಲೇ ಕೂಡ ನಾವು ಪೂಜೆ ಮಾಡ್ಬೋದು. ಒಟ್ಟಿನಲ್ಲಿ ನಮ್ಮೆಲ್ಲರ ಪಂಚ ಪ್ರಾಣಾತ್ಮಕನಾದಂತಹ ನಾಗೇಶ್ವರನು ಎಲ್ಲರಲ್ಲೂ ಒಂದು ಜಾಗೃತಿಯನ್ನು ಮೂಡಿಸ್ಲಿ, ಮತಿ ಮನಗಳನ್ನು ಉನ್ನತೋನ್ನತವಾಗಿ ಊರ್ಧ್ವವಾಗಿ ಪ್ರವರ್ತಿಸುವಂತೆ ಮಾಡಲಿ ಅಂತ ಪ್ರಾರ್ಥಿಸೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.